ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಔರ ಕ್ಲೀನ್ ಮಾಡುವುದು ಹೇಗೆ, ಇದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಬ್ಬರಿಗೂ ಕೂಡ ಧ್ಯಾನ ಮಾಡಲಿ, ಪೂಜೆ ಮಾಡಲಿ ಅಥವಾ ಮಾಡದೇ ಇರಲಿ, ಹಾಗೆ ಯೋಗ ಮಾಡಲಿ ಅಥವಾ ಎಕ್ಸಸೈಸ್ ಮಾಡಲಿ ಮಾಡದೇ ಇರಲಿ, ಪ್ರತಿಯೊಬ್ಬರಿಗೂ ಕೂಡ ಔರವನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇದೆ. ಯಾವ ಕಾರಣಕ್ಕೆ? ಮನುಷ್ಯ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು, ಮಾನಸಿಕ ಸಕಾರಾತ್ಮಕತೆಯನ್ನು ಉಳಿಸಲು ಮತ್ತು ಅದನ್ನು ಬೆಳೆಸಲು, ಹಾಗೆ ಜೀವನದಲ್ಲಿ ಸಕಾರಾತ್ಮಕ ವಾತಾವರಣ ಮತ್ತು ಶಾಂತಿಯುತ ಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಳ್ಳಲು ಸಕಾರಾತ್ಮಕ ಆಭಾಮಂಡಲ, ಅದಕ್ಕೆ ಔರ ಅಂತ ನಾವು ಕರೀತೇವೆ, ಆ ಔರದ ಉಪಸ್ಥಿತಿ ಇರ್ತಕ್ಕಂಥದ್ದು ಅವಶ್ಯಕ. ಹಾಗಾದರೆ ಮನುಷ್ಯನಿಗೆ ಯಾವ್ಯಾವ ಮಾರ್ಗಗಳ ಮೂಲಕ ಈ ಒಂದು ಆಭಾಮಂಡಲ ಔರ ಕಲುಷಿತವಾಗುತ್ತೆ ಅನ್ನೋದನ್ನು ಮೊದಲು ತಿಳಿದು ನಂತರದಲ್ಲಿ ಅದನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಎಂಬುದನ್ನು ಕೂಡ ತಿಳಿಯೋಣ. ಅವರ ಹಾನಿಗೆ ಒಳಪಡ್ತಕ್ಕಂಥದ್ದು ಮತ್ತು ಆಭಾಮಂಡಲದ ಸ್ಥಿತಿ ಬದಲಾವಣೆಯನ್ನು ಹೊಂದತಕ್ಕಂಥದ್ದು ಕೆಲವು ಅಂಶಗಳಿಂದ ಈ ರೀತಿಯಾದಂಥ ಘಟನೆ ನಡೆಯುತ್ತೆ. ಹಾಗಾದರೆ ಉದಾಹರಣೆಯುಕ್ತವಾಗಿ ನಾವು ನೋಡುವುದಾದರೆ, ಯಾವೊಬ್ಬ ಮನುಷ್ಯ ವಿಚಾರಗಳಿಂದ ಕಲುಷಿತವಾಗ್ತಾರೆ, ಅಂತಹ ಸಂದರ್ಭದಲ್ಲಿ ಆಭಾಮಂಡಲ ಪ್ರಕೃತಿಯಲ್ಲಿನ ಈ ಒಂದು ಔರ ಎಂಬತಕ್ಕಂಥದ್ದೇನಿದೆ, ಪ್ರಕೃತಿಯಲ್ಲಿನ ಔರ ಅಂದರೆ ದೇಹದ ಜೊತೆಗೆ ಈ ಒಂದು ಯೂನಿವರ್ಸ್ ಕನೆಕ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಅವರವರ ವ್ಯಾಪ್ತಿ ಎಷ್ಟಿರುತ್ತೆ ಅಷ್ಟಕ್ಕೆ ಅನುಗುಣವಾಗಿ ಆಭಾಮಂಡಲ ಮತ್ತು ಔರ ಅಂತ ನಾವೇನು ಕಳಿತಿ ಕರಿತೇವೆ ಅದು ವಿಸ್ತಾರಿತವಾಗಿ ಪ್ರಕೃತಿಯ ಜೊತೆಗಿರುತ್ತೆ. ಹಾಗಾಗಿ ಮನುಷ್ಯ ವಿಷಯಗಳನ್ನು ದುಷ್ಕರವಾಗಿ ಆಲೋಚನೆಯನ್ನು ಮಾಡುವುದರಿಂದ ಅಥವಾ ಆಲೋಚನೆಯನ್ನು ಮಾಡುವ ಜನರೊಂದಿಗೆ ಸೇರುವುದರಿಂದ ಅಥವಾ ಜೊತೆ ಜೊತೆಗೆ ಸೇರಿ ಆಲೋಚಿಸುವುದರಿಂದ ಆಭಾಮಂಡಲ ಅವರ ಹಾನಿಗೆ ಒಳಪಡುತ್ತೆ, ದೂಷಿತವಾಗುತ್ತೆ. ಎರಡನೆಯದಾಗಿ ಆಹಾರ ಸೇವನೆಯ ಮೂಲಕ ಯಾವುದು ಕಲುಷಿತ ಆಹಾರಗಳು ಆಭಾಮಂಡಲವನ್ನು ಪ್ರಾಕೃತಿಕವಾದಂತಹ ಸಕಾರಾತ್ಮಕ ವಾತಾವರಣವನ್ನು ಹಾನಿ ಮಾಡಲಿಕ್ಕೆ ಕಾರಣ ಆಗ್ತವೆ ಅಂತ ಆಹಾರ ಸೇವನೆಯಿಂದ ಈ ಒಂದು ಆಭಾಮಂಡಲ ವ್ಯತ್ಯಾಸ ಆಗ್ತಕ್ಕಂಥದ್ದಾಗುತ್ತೆ. ಹಾಗೆಯೇ ದೂಷಿತವಾದಂತಹ ವಾತಾವರಣ, ದೂಷಿತವಾದಂಥ ವಾತಾವರಣ ಅಂದರೆ ಹೊಗೆ ಇತ್ಯಾದಿ ಅಂತ ಕೇಳ್ತೀರಾ? ಖಂಡಿತ ಅಲ್ಲ. ಈಗ ಒಂದು ಮರ, ಸೌದೆ ಇತ್ಯಾದಿ ಎಲ್ಲ ಹಾಕಿ ಅದರಿಂದ ಹೊಗೆ ಬರುತ್ತೆ, ಅದರಿಂದ ಆಭಾಮಂಡಲ ನಿಮಗೆ ಚೇಂಜ್ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತ ಯಾವುದೇ ರೀತಿಯಾಗಿ ಹಾನಿಕಾರಕವಾಗಿ ಚೇಂಜ್ ಆಗೋದಿಲ್ಲ. ನಮ್ಮ ಪೂರ್ವಜರೆಲ್ಲ ಕೂಡ ಬೆಂಕಿ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ರು, ಬೆಂಕಿ ಒಲೆಯಲ್ಲಿ ನೀರನ್ನು ಕಾಯಿಸ್ಕೋತಾ ಇದ್ರು, ಹಾಗೆ ಬೆಂಕಿಯನ್ನು ಹಾಕ್ಕೊಂಡೇ ಶರೀರದ ತಾಪಮಾನವನ್ನು ಸುಸ್ಥಿತಿಯಲ್ಲಿ ಇಟ್ಕೋತಾ ಇದ್ರು. ಅದರಿಂದಾಗಿ ಅವರು ದೀರ್ಘಕಾಲ ಬದುಕ್ತಾ ಇದ್ರು. ಹಾಗಾಗಿ ಈ ಒಂದು ಹೊಗೆ ಆಭಾಮಂಡಲವನ್ನು ಹಾನಿಗೆ ಒಳಪಡಿಸೋದಿಲ್ಲ. ಆದರೆ ಯಾವ ರೀತಿಯಾದಂಥ ಹೊಗೆ, ಈ ಟೈರ್ಗಳನ್ನು ಸುಡ್ತಕ್ಕಂಥದ್ದು, ಕಲುಷಿತವಾದಂತಹ ವಾತಾವರಣ ವಸ್ತುಗಳನ್ನು ಹಾಕಿ ಸುಡ್ತಕ್ಕಂಥದ್ದು ಮತ್ತು ಕೆಟ್ಟ ವಾಸನೆಯಿಂದ ಕೂಡಿರ್ತಕ್ಕಂತಹ ವಾಯು ಏನಿದೆ ಅದು ಮನುಷ್ಯನ ಆಭಾಮಂಡಲವನ್ನು ಹಾಳು ಮಾಡುತ್ತೆ. ಈ ರೀತಿಯಾಗಿ ಹಲವು ವಿಧಾನದ ಮೂಲಕ ಯಾವಾಗ ಚಿಕಿತ್ಸೆ ಎಂಬ ಹೆಸರಲ್ಲಿ ಹಾನಿಕಾರಕವಾದಂತಹ ಔಷಧಿಗಳನ್ನು, ರಸಾಯನವನ್ನು, ಗಿಡಮೂಲಿಕೆಗಳ ಸೇವನೆ, ಲೇಪನ ಮತ್ತು ಅದರ ಬಳಕೆಯನ್ನು ಮನೆಯಲ್ಲಿ ಬಳಕೆಯನ್ನು ಕೂಡ ಮಾಡುವ ಕಾರಣದಿಂದ ಏನಾಗುತ್ತೆ, ಮನುಷ್ಯನ ಆಭಾಮಂಡಲ ಮತ್ತು ಔರ ಅಂತ ನಾವೇನು ಕರಿತೇವೆ ಅದು ಹಾನಿಗೆ ಒಳಗಾಗತ್ತೆ. ಈ ಸಂದರ್ಭದಲ್ಲಿ ಮನುಷ್ಯನ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರುತ್ತೆ ನಿಮಗೆ ಗೊತ್ತಿರುವಂತೆ ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜೀವನದಲ್ಲಿ ಕಾರ್ಯಗಳು ಸುಲಲಿತವಾಗಿ ಸಾಗೋದಿಲ್ಲ, ಅಡಚಣೆಯಿಂದ ಕೂಡಿರ್ತಾವೆ, ಬುದ್ಧಿಮಾಂದ್ಯತೆ ಬರ್ತಕ್ಕಂಥದ್ದು, ನರಗಳಲ್ಲಿ ವೀಕ್ನೆಸ್ ಆಗ್ತಕ್ಕಂಥದ್ದು, ಹಾಗೆ ಶರೀರದ ಈ ರಕ್ತ ಸಂಚಾರದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಉಸಿರಾಟದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಚರ್ಮ ಅವಧಿಗೂ ಮುಂಚೆ ಆಯಸ್ಸಿಗೂ ಮುಂಚೆ ಆ ಮುದಿ ಆಗ್ತಕ್ಕಂಥದ್ದು ಅಥವಾ ಆ ಚರ್ಮ ಸುಕ್ಕುಗಟ್ಟತಕ್ಕಂಥದ್ದು, ಚಕ್ ಚರ್ಮದಲ್ಲಿ ಶುಷ್ಕತೆ ಮತ್ತು ಕಜ್ಜಿ ತುರಿಕೆ ಇತ್ಯಾದಿ ರೋಗ ರುಜಿನಾದಿಗಳು ಮ್ಯಾಕ್ಸಿಮಮ್ ಬರ್ತಕ್ಕಂಥದ್ದನ್ನು ಈ ಅಭಮಂಡಲ ದೂಷಿತವಾಗುವ ಕಾರಣದಿಂದ ನಾವು ನೋಡ್ತೇವೆ. ಹಾಗಾದರೆ ಇದನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಮಕ್ಕಳು, ಹೆಂಗಸರು ಅಥವಾ ಗಂಡಸರು, ಸ್ತ್ರೀ ಪುರುಷ, ಆ ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಿರಬಹುದು, ಪ್ರತಿಯೊಬ್ಬರು ಕೂಡ ಅವರ ಅಭಮಂಡಲ ಅವರವನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಇದೆ. ವಿಶೇಷವಾಗಿ ಮನೆಯ ವಾತಾವರಣವನ್ನು ಶುಚಿತ್ವವಾಗಿಡಿ, ಬಾಗಿಲು ಕಿಟಿಕಿಗಳು ಗಾಳಿ ಬೆಳಕು ಬರುವಂತೆ ಇರಲಿ. ಆ ರೀತಿಯಾದಂಥ ಸಮರ್ಪಕವಾದಂತಹ ವ್ಯವಸ್ಥೆಯನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರ ಜೊತೆ ಜೊತೆಗೆ ಧ್ಯಾನದಲ್ಲಿ ಕುಳಿತು, ಧ್ಯಾನದಲ್ಲಿ ನಿಮ್ಮ ಇಷ್ಟದೈವದ ನಿಮಗೆ ಮಂತ್ರ ಗೊತ್ತಿದ್ರೆ ಅವಶ್ಯವಾಗಿ ಆ ಮಂತ್ರವನ್ನು ಕೂಡ ಹೇಳ್ತಾ, ನನ್ನ ಆಭಾಮಂಡಲದಲ್ಲಿ ಅಂದರೆ ವಾಯು ಸಂಚಾರ ಏನಿದೆ, ಸೂಕ್ಷ್ಮ ಶರೀರ ಏನಿದೆ, ಸೂಕ್ಷ್ಮ ಶರೀರದ ಲೇಯರ್ ಏನಿದೆ, ಕಾರಣ ಶರೀರ ಏನಿದೆ, ಕಾರಣ ಶರೀರದ ಲೇಯರ್ ಏನಿದೆ, ಆ ಒಂದು ಲೇಯರ್ ಎಲ್ಲವೂ ಕೂಡ ಅಶುಚಿತ್ವದಿಂದ ಏನಾದರೂ ಬಾಧೆಗೆ ಒಳಗಾಗಿದ್ರೆ ಅದೆಲ್ಲ ಕೂಡ ಕ್ಲೀನ್ ಆಗಲಿ ಎಂಬತಕ್ಕಂಥ ಸಂಕಲ್ಪವನ್ನು ನೀವು ಮಾಡ್ತಕ್ಕಂಥದ್ದು. ಜೊತೆಗೆ ಧ್ಯಾನದಲ್ಲಿ ಪರಮಲೈಟ್ ಪರಮ ಪ್ರಕಾಶ ಪರಮ ಶುಭತೆಯನ್ನು ಪೂರ್ಣ ದೇಹಾದ್ಯಂತ ಹರಡಿಕೊಳ್ತಕ್ಕಂತಹ ಕಾರ್ಯವನ್ನು, ಜೊತೆಗೆ ದೇಹಕ್ಕೆ, ಸೂಕ್ಷ್ಮ ಶರೀರಕ್ಕೆ, ಕಾರಣ ಶರೀರಕ್ಕೆ ಸುರಕ್ಷಾ ಚಕ್ರವನ್ನು ನಿರ್ಮಾಣ ಮಾಡಿಕೊಂಡು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೆಚ್ಚಿನ ಮಟ್ಟದಲ್ಲಿ ಅಭಮಂಡಲ ಹಾನಿಕಾರಕವಾಗಿದ್ದರೆ ಈ ರೀತಿಯಾಗಿ ಒಂದು ಹನ್ನೊಂದು ಇಪ್ಪತ್ತೊಂದು ದಿನಗಳ ಕಾಲ ಔರವನ್ನು ನೀವು ಕ್ಲೀನ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಈ ಕ್ಲೀನ್ ಮಾಡೋದ್ರಿಂದ ಏನಾಗುತ್ತೆ, ಮೇಲ್ಗಡೆ ಲೇಯರು ಈ ಒಂದು ದೂಷಿತವಾಗಿ ಏನು ಕೂತಿ ಕೂತಿರುತ್ತೆ ಅಥವಾ ದೂಷಿತವಾಗಿ ಇರುತ್ತೆ ಅಥವಾ ದೂಷಿತವಾಗ್ತಾ ಇರುತ್ತೆ, ಅದರಿಂದ ರೋಗ ರುಜಿನಗಳೇನಿರ್ತವೆ ಅದೆಲ್ಲ ಕೂಡ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ. ಮಾನಸಿಕ ಸಮಸ್ಯೆಗಳು ಕಡಿಮೆ ಆಗ್ತವೆ, ಆರ್ಥಿಕ ಸಮಸ್ಯೆಗಳು ಕೂಡ ಮನೆಯಲ್ಲಿ ಸಂಬಂಧಪಟ್ಟಂತೆ ಅದು ಕೂಡ ಕಡಿಮೆ ಆಗುತ್ತೆ. ಬೆಳಗ್ಗೆ ಮತ್ತು ಸಂಜೆ ಇದನ್ನು ದಿ ಪ್ರತಿನಿತ್ಯ ನೀವು ಧ್ಯಾನಾಭ್ಯಾಸದಲ್ಲಿ ಈ ಔರವನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದು ಸಂಕಲ್ಪದ ಮೂಲಕ ನೀವು ಗಮನಿಸಿ. ನಿಮಗೆ ಆಹಾರ ಬೇಕು ಅಂತ ಅಂದರೆ ನೀವು ಮಾತನ್ನು ಆಡುವ ಮೂಲಕ ಅದಕ್ಕೆ ಸಂಕಲ್ಪ ಅಂತ ಕರಿತೇವೆ. ನನಗೆ ತಿಂಡಿ ಬೇಕು ಅಂದರೆ ಅದು ಸಂಕಲ್ಪ. ಹಾಗೆ ನನ್ನ ಔರ ಕ್ಲೀನ್ ಆಗಲಿ ಅಂದರೂ ಅದು ಸಂಕಲ್ಪ. ನಾನೀಗ ಹೊರಗಡೆ ಹೋಗಬೇಕು ಅಂತಂದ್ರೂ ಅದು ಸಂಕಲ್ಪ. ನೀವು ಹೊರಗಡೆ ಹೋಗ್ತಾ ಇದ್ದೀರಾ ಅದು ಕೂಡ ಸಂಕಲ್ಪ. ಹಾಗೆಯೇ ನನ್ನ ಅಭಮಂಡಲ ಏನಿದೆ ಅದು ಕ್ಲೀನ್ ಆಗಲಿ ಅಂದರೂ ಕೂಡ ಸಂಕಲ್ಪ. ನನ್ನ ಅಶುಚಿತ್ವದಿಂದ ಯಾವುದಾದ್ರೂ ಅಭಮಂಡಲದ ಒಂದು ಪ್ರಸಾರ ಆಗಿದ್ರೆ ಅಥವಾ ಅದು ಪ್ರಯೋಗ ಆಗಿದ್ರೆ ಅಥವಾ ಅದು ಬಂದು ಸೇರಿದ್ರೆ ಅಂತಹ ದೂಷಿತ ಸ್ಥಿತಿಯೆಲ್ಲ ಕೂಡ ನಷ್ಟವಾಗಲಿ ಅಥವಾ ದೂರವಾಗಲಿ, ಈ ರೀತಿಯಾದಂಥ ಸಂಕಲ್ಪ ಮಾಡಿಕೊಳ್ಳುವ ಕಾರಣದಿಂದಾನೂ ಕೂಡ ನಿಮ್ಮ ಆಭಾಮಂಡಲ ಕ್ಲೀನ್ ಆಗುತ್ತೆ. ಆದರೆ ಇದು ಒಂದು ಎರಡು ದಿನಕ್ಕೆ ಆಗೋದಿಲ್ಲ, ನಿರಂತರವಾಗಿ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ಆಹಾರಾದಿಗಳಲ್ಲಿ ಕೂಡ ಅವಶ್ಯವಾಗಿ ಗಮನ ಹರಿಸಬೇಕು, ವಿಷಯಾದಿಗಳಲ್ಲೂ ಕೂಡ ಗಮನ ಹರಿಸಬೇಕು. ಹಾಗೆ ಜೀವನದ ಆಚರಣೆಯಲ್ಲಿ ದೇಹದ ಶುದ್ಧತೆಗೆ, ಮನಸ್ಸಿನ ಶುದ್ಧತೆಗೆ ನೀವು ಅವಶ್ಯವಾಗಿ ಅವಕಾಶವನ್ನು ಕೊಟ್ಟು ಕಾರ್ಯವನ್ನು ಕೂಡ ಮಾಡಿ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಅದರಲ್ಲಿ ಹೆಚ್ಚಿನ ಬೆನಿಫಿಟ್ ಕೂಡ ಇರುತ್ತೆ. ಭಗವಂತನ ಸ್ಮರಣೆ, ಮಂತ್ರ ಜಪ ಇತ್ಯಾದಿ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ಮ್ಯಾಕ್ಸಿಮಮ್ ಈ ಒಂದು ಹಾನಿಕಾರಕ ವಾತಾವರಣ ಏನತ್ತೆ ದೇಹದಾದ್ಯಂತ ಹಾಗೆ ಮನೆಯಾದ್ಯಂತ ಅವರ ಹೇಗಿರುತ್ತೆ, ಆ ಒಂದು ಮನೆ ಔರವನ್ನು ಕ್ಲೀನ್ ಮಾಡಲಿಕ್ಕೂ ಕೂಡ ನೀವು ದೇಹದ ಜೊತೆ ಜೊತೆಗೆ ಮನೆಗೂ ಸಂಬಂಧಪಟ್ಟಂತೆ ಸಂಕಲ್ಪವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ದೇಹ ಶುದ್ಧ ಆಗುತ್ತೆ. ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರು ಕೂಡ ಅವರು ಆಟೋಮೆಟಿಕ್ಕಾಗಿ ಶುದ್ಧ ಆಗ್ಲಿಕ್ಕೆ ಪ್ರಾರಂಭ ಆಗ್ತಾರೆ. ಮನೆಯಲ್ಲಿ ಆಧ್ಯಾತ್ಮಿಕ ವಾತಾವರಣ ನಿರ್ಮಾಣ ಆಗುತ್ತೆ, ಶಾಂತಿ ನೆಲೆಸ್ತಕ್ಕಂಥದ್ದು, ಸಕಾರಾತ್ಮಕತೆ, ಪರಸ್ಪರ ಪ್ರೀತಿ ಸಂಬಂಧದಲ್ಲಿ ಒಂದು ಉತ್ತಮವಾದಂತಹ ಬೆಳವಣಿಗೆಗಳನ್ನು ಕೂಡ ನೀವು ಕಾಣ್ಬೋದು. ಇದರಿಂದ ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ಮನೆಯಲ್ಲಿ ಒಂದು ಕೌಟುಂಬಿಕ ಜೀವನ ಆಗಲಿ ಅದು ಸಕಾರಾತ್ಮಕವಾಗುತ್ತೆ. ಭಕ್ತಿ ಆಚರಣೆಗಳು, ದೈವಿಕ ಆಚರಣೆ ಕೂಡ ಹೆಚ್ಚಾಗುತ್ತೆ. ಇದರಿಂದಾಗಿ ಈ ಒಂದು ಧ್ಯಾನದಲ್ಲಿ ನೀವು ಪರಬ್ರಹ್ಮ ಪರಮಾತ್ಮನನ್ನ ಸ್ಮರಣೆ ಮಾಡ್ತಾ ಅಥವಾ ನಿಮ್ಮ ಇಷ್ಟ ದೇವರು ಯಾರಿದ್ದಾರೆ ಅವರನ್ನ ಸ್ಮರಣೆ ಮಾಡ್ತಾ, ನನ್ನ ಆಭಾಮಂಡಲ ದೂಷಿತವಾಗಿದೆ ಅದನ್ನು ಕ್ಲೀನ್ ಕ್ಲೀನ್ ಮಾಡಿ ಅಥವಾ ಆ ದೂಷಿತವಾಗಿರ್ತಕ್ಕಂತಹ ಆಭಾಮಂಡಲವ ನಿರ್ಮಲವಾಗುವಂತೆ ಅನುಗ್ರಹಿಸಿ ಅಂತ ಈ ರೀತಿಯಾಗಿ ನೀವು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಆ ಆಭಾಮಂಡಲವನ್ನು ಕೂಡ ನೀವು ಕ್ಲೀನ್ ಮಾಡ್ಕೋಬೋದು. ಈ ರೀತಿಯಾಗಿ ಪ್ರತಿ ದಿನ ಈ ರೀತಿ ಕಾರ್ಯ ಮಾಡಿದ್ರೆ ಅದು ಒಂದು ಸಾರಿ ಕ್ಲೀನ್ ಆದ ನಂತರ ನೀವು ಅಭ್ಯಾಸವನ್ನು ಬಿಡದು ಇದ್ರೆ ಯಾವುದೇ ರೀತಿಯಾದಂಥ ತಾಂತ್ರಿಕ ಸಮಸ್ಯೆಗಳನ್ನು ಮಾಡಲಿಕ್ಕಾಗೋದಿಲ್ಲ. ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ, ಆತ್ಮದ ದಾಳಿ ಆಗೋದಿಲ್ಲ, ನಿಮ್ಮ ಬುದ್ಧಿ ವಿಚಲತೆ ಆಗೋದಿಲ್ಲ, ಹಾನಿಕಾರಕ ಜನಗಳು ಸಂಪರ್ಕಕ್ಕೆ ಬರೋದಿಲ್ಲ, ಮನೆಯಲ್ಲಿ ವಾತಾವರಣ ಚೆನ್ನಾಗಿರುತ್ತೆ, ಮನೆಯ ಮನಸ್ಸಿನ ನಿಮ್ಮ ಮನೆಯ ಶಾಂತಿ ಕೂಡ ಇರುತ್ತೆ, ನಿಮ್ಮ ಮನಸ್ಸಿನ ಶಾಂತಿ ಕೂಡ ಇರುತ್ತೆ. ಭಕ್ತಿ ಭಾವದ ಆಚರಣೆಗಳಿಗೆ ಇಮ್ಮಡಿ ಒಂದು ಲಾಭಗಳು ದೊರೆಯುತ್ತೆ, ಅನುಕೂಲಗಳು ದೊರೆಯುತ್ತೆ, ವ್ಯವಸ್ಥೆಗಳು ಕೂಡ ಆಗುತ್ತೆ. ಇದರಿಂದ ಸಕಾರಾತ್ಮಕ ವಾತಾವರಣ ನಿಮಗಲ್ಲದೆ ನಿಮ್ಮ ಕುಟುಂಬ ವರ್ಗದವರಿಗೂ ಆಸುಪಾಸಿನಲ್ಲಿರೋರಿಗೂ ಕೂಡ ದೊರಕುತ್ತೆ ಅಂತ ಹೇಳ್ತಾ ಈ ಪ್ರಯತ್ನವನ್ನು ಅವಶ್ಯವಾಗಿ ಮಾಡಿ. ನಿಮ್ಮ ಈ ಒಂದು ಆಭಾಮಂಡಲ ದೂಷಿತವಾಗಿದ್ದರೆ ಆತ್ಮದ ಹಾವಳಿಗಳು, ನಕಾರಾತ್ಮಕ ಆತ್ಮಗಳ ಹೊಂದಿರತಕ್ಕಂಥ ದೇಹಗಳ ಜನರು ಯಾರಿರ್ತಾರೆ ಅವ್ರು ನಿಮ್ಮ ಸಂಪರ್ಕಕ್ಕೆ ಬರ್ತಕ್ಕಂಥದ್ದು, ಕರ್ಮಗಳನ್ನು ಕಲುಷಿತ ಮಾಡ್ತಕ್ಕಂಥದ್ದು, ಕುಕರ್ಮಗಳನ್ನು ಮಾಡಿಸ್ತಕ್ಕಂಥದ್ದು, ನೀವು ಒಳ್ಳೆಯವರಾದಂತಹ ಪಕ್ಷದಲ್ಲೂ ಒಂದು ವೇಳೆ ಕಾರ್ಯವನ್ನು ಮಾಡದಿದ್ರು ಅವರಿಗೆ ಸಹಕಾರವನ್ನು ಕೊಡುವಂತೆ ಮಾಡ್ತಕ್ಕಂಥದ್ದು, ಈ ರೀತಿ ಕಾರಣದಿಂದ ಪಾಪಕೃತ್ಯಗಳಾಗುತ್ತೆ, ಪಾಪಗಳು ನಿರ್ಮಾಣ ಆಗ್ತವೆ. ಇದರಿಂದ ನಿಮ್ಮ ದೇಹಕ್ಕೆ, ಜೀವಕ್ಕೆ ಮತ್ತು ಆತ್ಮಕ್ಕೆ ಮೂರಕ್ಕೂ ಕೂಡ ಬಾಧೆ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಅದರಿಂದಾಗಿ ಆಭಾಮಂಡಲ ಕ್ಲೀನ್ ಆದಂಥ ಪಕ್ಷದಲ್ಲಿ ಮ್ಯಾಚಿಂಗ್ ಆಗೋದಿಲ್ಲ ದೂಷಿತ ಇರ್ತಕ್ಕಂಥ ಜನರ ಒಂದು ಆಭಾಮಂಡಲ ಮ್ಯಾಚಿಂಗ್ ಆಗೋದಿಲ್ಲ, ಅಥವಾ ದೂಷಿತ ಆತ್ಮಗಳೇನಿರ್ತವೆ ಅವುಗಳು ಮ್ಯಾಚಿಂಗ್ ಆಗೋದಿಲ್ಲ. ಅದರಿಂದಾಗಿ ನಿಮ್ಮ ಜೀವನ ಮತ್ತು ನಿಮ್ಮ ಆಭಾಮಂಡಲಕ್ಕೆ, ನಿಮ್ಮ ಜೀವನಕ್ಕೆ, ಈ ಒಂದು ದೇಹಕ್ಕೆ ಪ್ರವೇಶವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಈ ಒಂದು ಔರ ಏನಿದೆ ಅದನ್ನು ನೀವು ಕ್ಲೀನ್ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು ಸಂಕಲ್ಪದ ಮೂಲಕ. ಗಮನಿಸಿ, ಸಂಕಲ್ಪದಿಂದಾನೇ ಸೃಷ್ಟಿ, ಸ್ಥಿತಿ, ಲಯ ನಡೀತಾ ಇರ್ತಕ್ಕಂಥದ್ದು. ಸಂಕಲ್ಪದಿಂದಾನೇ ನಿಮ್ಮ ಮನೆಯಲ್ಲಿ ನೀವು ಜನರೊಂದಿಗೆ ಮಾತುಕತೆ ಆಡ್ತಕ್ಕಂಥದ್ದು, ಸಮಾಜದೊಂದಿಗೆ ಮಾತುಕತೆ ಆಡ್ತಕ್ಕಂಥದ್ದು, ಈ ಸಮಾಜದೊಂದಿಗೆ ನಡೀತಕ್ಕಂಥ ಕಾರ್ಯವನ್ನು ಮಾಡ್ತಿರೋದು ಕೂಡ ನಿಮ್ಮ ಸಂಕಲ್ಪದ ಮೂಲಕ ಎಂಬುದನ್ನು ಮರೆಯದಿರಿ. ಸಂಕಲ್ಪವೇ ಶಕ್ತಿ. ಹಾಗಾಗಿ ಸಂಕಲ್ಪದ ಮೂಲಕ ನಿಮ್ಮ ಔರವನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂಥ ಪ್ರತಿದಿನದ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಈಗ ಔರವನ್ನು ನೀವು ಕ್ಲೀನ್ ಮಾಡ್ಕೋಬೇಕು ಅಂದರೆ ಇದು ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ಒಂದು ರಾಮಬಾಣದಂತೆ ಕಾರ್ಯವನ್ನು ಮಾಡುತ್ತೆ. ನೆಗೆಟಿವ್ ಎನರ್ಜಿ ಆಗಿರ್ಬೋದು, ನೆಗೆಟಿವ್ ವಾತಾವರಣ ಆಗಿರ್ಬೋದು, ಮನೆಯಲ್ಲಿ ದೇಹದಲ್ಲಿ ದೂರೀಕರಿಸುತ್ತೆ. ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರನ್ನು ಬಳಸಿ ಬಳಸಿ ಒಂದು ವಾರ ಹದಿನೈದು ದಿನದ ನಂತರ ಕಮೆಂಟ್ ಮಾಡಿ ಹೇಗೆ ವಾತಾವರಣ ಆಯಿತು ಅಂತ ನಿಮಗೆ ಗೊತ್ತಾಗುತ್ತೆ. ಧ್ಯಾನಾಭ್ಯಾಸವನ್ನು ಮಾಡಲು ಕೂಡ ಆ ಕೋಣೆಗಳಿಗೆ ಬಳಸ್ಕೋಬೋದು. ಆತ್ಮದ ಹಾವಳಿ ಇದ್ದರೆ ಬಳಸ್ಬೋದು. ತಂತ್ರಮಂತ್ರ ಬಾಧೆಗಳಾಗಿ ಬಾಧೆಗಳಾಗಿದ್ರೂ ಕೂಡ ನೀವು ಬಳಸ್ಬೋದು. ವೆಹಿಕಲ್ಗಳಿಗೆ ಬಳಸ್ಬೋದು. ಇದರಿಂದ ಏನಾಗುತ್ತೆ, ನೆಗೆಟಿವ್ ಎನರ್ಜಿಯನ್ನು ದೂರೀಕರಿಸುತ್ತೆ, ಮನೆಯಲ್ಲಿ ವಾತಾವರಣ ಶಾಂತವಾಗಿಡುತ್ತೆ, ನಿಮ್ಮ ಸುತ್ತಮುತ್ತಲ ವಾತಾವರಣ ಶಾಂತವಾಗಿ ಸಕಾರಾತ್ಮಕವಾಗಿಡುತ್ತೆ. ಇದರಿಂದ ಧನಲಾಭ ಆಗ್ತಕ್ಕಂಥದ್ದು, ಜನಾಕರ್ಷಣೆ, ಧನಾಕರ್ಷಣೆಗೆ ಮತ್ತು ಭಕ್ತಿಯ ಆಕರ್ಷಣೆ ಕೂಡ ಇದರಲ್ಲಿ ಆಗ್ತಕ್ಕಂಥದ್ದಿರುತ್ತೆ. ಈ ರೀತಿಯಾಗಿ ಆಭಾಮಂಡಲವನ್ನು ನೀವು ಕ್ಲೀನ್ ಮಾಡ್ಕೋಬೋದು. ಇದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಸ್ವಲ್ಪ ಕಾಸ್ಟ್ಲಿ ಇದೆ. ಅವಶ್ಯಕತೆ ಇರ್ತಕ್ಕಂಥವರು ಅವಶ್ಯವಾಗಿ ಇದನ್ನು ಕೊಂಡ್ಕೊಂಡು ನೀವು ಇದನ್ನು ಬಳಸ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಇದು ಕೂಡ ಅನುಕೂಲಕಾರಿ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಇದು ನೀವು ಮನೆಯಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ನೀವು ಇದನ್ನು ಬಳಸ್ಬೋದು. ಎರಡತೆಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ದೇಹದಲ್ಲಿ ಯಾರ್ಯಾರಿಗಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೋಸ್ಕರ ಎರಡತೆಗೆ ಆಯಿಲ್ ಇದೆ, ಅದನ್ನು ಕೂಡ ನೀವು ಬಳಸ್ಕೊಂಡು ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ ಮಾಡಿಸ್ಕೋಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಅಂಕಶಾಸ್ತ್ರದ ಬಗ್ಗೆ ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಅಂಗಸಾಮುದ್ರಿಕ ಶಾಸ್ತ್ರದ ಅನುಸಾರವಾಗಿ ಸಮಸ್ಯೆಗಳಿದ್ದರೆ ಅದು ಕೂಡ ಪರಿಶೀಲನೆಯನ್ನು ನೀವು ಒಂದು ಫೋಟೋ ಕಳಿಸುವ ಮೂಲಕ, ವಾಟ್ಸಪ್ಗೆ ಫೋಟೋ ಕಳಿಸುವ ಮೂಲಕ ನೀವು ಪರೀಕ್ಷೆಯನ್ನು ಕೂಡ ಮಾಡಿಸ್ಕೋಬೋದು. ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರದಿಂದ ಆಗಿರ್ತಕ್ಕಂಥ ಉಂಟಾಗಿರ್ತಕ್ಕಂಥ ನಿಮ್ಗೆ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಪರಿಹಾರಕ್ಕೆ, ಹಾಗೆಯೇ ಯೋಗ ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂತಹ ಆಗಿರ್ತಕ್ಕಂತಹ ಸಮಸ್ಯೆಗಳ ಪರಿಹಾರಕ್ಕೆ ನೀವು ಈ ಫೋನ್ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಷನ್ ನಿಮಗೆ ತಕ್ಷಣ ಸಿಗುತ್ತೆ. ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ ಅಂತ. ತಕ್ಷಣದಲ್ಲಿ ವಿಡಿಯೋವನ್ನು ವೀಕ್ಷಿಸ್ಬೋದು. ಹಾಗೆಯೇ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲಿ ಮುದ್ರೆ ಮುದ್ರೆಗಳು, ಮಂತ್ರಗಳು ಇತ್ಯಾದಿ ಜ್ಞಾನವರ್ಧಕ ವಿಡಿಯೋಗಳು ತಮಗೆ ಲಭ್ಯ ಆಗ್ತವೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.